ನೋಡಿದಿರಲ್ಲ ಫ್ರೆಂಡ್ಸ, ಉಂಡಿ ಮಾಡೋದು ಹೆಂಗಂತ ಹೇಳಿ. ಕರೆನ ಭಾಳ ಅಂದ್ರೆ ಭಾಳ ರುಚಿಯಾಗ್ಯಾವ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನೀಗ ನಿಮ್ಗೆ ನೀವು ಕೇಳಿರೋ ಅಂತ ಒಂದು ರೆಸಿಪಿನ ಮಾಡಿ ತೋರ್ಸಾಗತ್ತೆ ನೋಡ್ರಿ. ಏನ್ ಅನ್ಕೊಂಡ್ರಿ? ಗೆಸ್ ಮಾಡ್ರಿ ನೋಡೋಣ. ನಾನು ಹೇಳೋಕ್ಕಿಂತ ಮೊದ್ಲ ನಾನಿವತ್ತ ಗೋಧಿ ಉಂಡಿ ಮಾಡಾಕತ್ತೆ ನೋಡ್ರಿ. ಇಲ್ಲೇ 1 ಕೆಜಿ ಅಷ್ಟು ಬೆಲ್ಲ ತಗೊಂಡೇನಿ, 1 ಕೆಜಿ ಅಷ್ಟು ಹಿಟ್ಟನ್ನ ತಗೊಂಡೇನಿ. 1 ಕೆಜಿ ಅಲ್ಲ, ಸಾರಿ, 2 ಕೆಜಿ, 1.5 ಕೆಜಿ ಅಷ್ಟ ಬೆಲ್ಲ, 1 ಕೆಜಿ ಅಷ್ಟ ಗೋಧಿ ಹಿಟ್ಟನ್ನ ತಗೊಂಡೇನಿ ನಾನು. ಅಳತೆ ಪ್ರಕಾರ ಆದ್ರೆ 1 ಕಪ್ ಗೋಧಿ ಹಿಟ್ಟಿಗೆ 1 ಕಪ್ ಬೆಲ್ಲ ತಗೋರಿ. ಸ್ವೀಟ್ ಭಾಳ ತಿನ್ನೋರು 1 ಕಪ್ ಅಥವಾ 1.5 ಕಪ್ ಹಾಕೋತಾರ, 1 ಕಪ್ ಹಾಕೋತಾರ, 1 ಕಪ್ ಏನ್ಕಂದ್ರೆ ಕಡಿಮೆನೂ ಹಾಕೋತಾರ. ನಮ್ಗೆ ಸ್ವೀಟ್ ಹೆಂಗೆ ಬೇಕಲ್ಲ ಹಂಗೆ. ಆರೋಗ್ಯಕರವಾದ ಏನು ಪ್ರೋಟೀನ್ ಲಡ್ಡು ಅಂತನ ಹೇಳ್ಬೋದು ಇವ. ಯಾಕಂದ್ರೆ ಇದರಲ್ಲಿ ಯಾವುದೇ ರೀತಿ ಆಯಿಲ್ ಮಿಕ್ಸ್ ಮಾಡಿರೋದಿಲ್ಲ ನಾವು. ಮತ್ತು ಗೋಧಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದು, ಸಣ್ಣವ್ರಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಪ್ರತಿಯೊಬ್ಬರಿಗೂ ಚಲೋ ಆರೋಗ್ಯಕ್ಕೆ. ಈಗ ನಾವು ರವೆ ಉಂಡೆ ಮಾಡಿದ್ರು ರವೆ ಉಂಡೆ ಅದ್ರೊಳಗೆ ಸಕ್ಕರೆ ಹಾಕಿರ್ತೇವೆ, ಅದು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಬಟ್ ಗೋಧಿ ಉಂಡಿನ ನೀವು ಮಾಡಿ ಡಬ್ಬಿ ಒಳಗೆ ತುಂಬಿಟ್ರೆ ಅಂದ್ರೆ ಎಲ್ಲರೂ ತಿನ್ಬೋದು ನೋಡ್ರಿ.
ಇದು ನಾನು ತಿನ್ಬೋದು.
ಈಗ ಇದನ್ನ ಹೆಂಗ್ ಮಾಡೋದಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೋತೇನಿ, ನೋಡ್ಕೊಂಬರೋಣ ಅಂತ ಬರ್ರಿ. ಈಗ ಸದ್ಯಕ್ಕಿಲ್ಲ ಗೋಧಿ ಹಿಟ್ಟು ತಗೊಂಡೇನಿ.
ನಾನು ತಿನ್ಬೋದು ಇದನ್ನ. ನೀನು ಅಷ್ಟ ತಿನ್ಬೋದು.
ಸರಿ ಸರಿ, ನಾನು ರೆಸಿಪಿ ಎಷ್ಟೋ ಶೂಟ್ ಮಾಡಾಕತ್ತೇನಿ, ವಿಡಿಯೋ ಲೆಂತ್ ಆಕೈತಿ. ಈಗ ಗೋಧಿ ಉಂಡಿ ಮಾಡೋದು ಹೆಂಗೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಾನಿಲ್ಲೇ ಹೇಳಿದ್ನಲ್ಲ, ಎಷ್ಟಂತಂದ್ರೆ ಟೋಟಲ್ ಒಂದು 5 ಕಪ್ನಷ್ಟು ಹಿಟ್ಟು ತೊಗೊಂಡೆ ನಾನು. 5 ಕಪ್ನಷ್ಟು ಹಿಟ್ಟಾದ್ರೆ ಅದಕ್ಕೆ ನಾವು ತುಪ್ಪ ಒಂದು ಅರ್ಧ ಕಪ್ನಷ್ಟು. ಇರ್ವಿ ನೋಡ್ರಿ ಹೆಂಗೆ ಓಡಾಡ್ತಿರ್ತಾವೆ. ತುಪ್ಪ ಇಲ್ಲ ಹೆಂಗಪ್ಪ ನಾವು ಅರ್ಧ ಕಪ್ ಹಾಕೋದಂತಂದ್ರೆ ನೀವು ಅಡುಗೆಗೆ ಹಾಕೋ ಎಣ್ಣೆನ ಹಾಕೋಬೋದು. ಬಟ್ ಅಡುಗೆಗೆ ಹಾಕೋ ಎಣ್ಣೆ ಹಾಕೋದ್ರಿಂದ ಅಷ್ಟೊಂದು ರುಚಿ ಬರಂಗಿಲ್ಲ, ಅದಕ್ಕಿಂತ ತುಪ್ಪನ ಬೆಸ್ಟ್. ಸಣ್ಣ ಉರಿ ಒಳಗನ ನಾವು ಇದನ್ನು ಹಿಟ್ಟು ಹುರ್ಕೋಬೇಕಾಕೈತಿ. ನಾನು ಹೇಳಿದ್ನೆಲ್ಲ 5 ಕಪ್ನಷ್ಟು ನಾನು ಹಿಟ್ಟು ತೊಗೊಂಡೇನಿ. ಮೊನ್ನೆ ಮಾಡಿಟ್ಟಿದ್ವಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂದ್ರೆ ನಾವು ತಿಂದು ಖಾಲಿನ ಮಾಡಿದೇವು ನಾವು. ಒಂದಿನಕ್ಕೆ 1, 2, 3 ಹಿಂಗೆಲ್ಲ ತಿಂದು ಖಾಲಿ ಮಾಡಿದ್ವಿ. ತುಪ್ಪ ಕಡಿಮೆ ಅಂತ ಅನಿಸ್ತಂದ್ರೆ ನಾವು ಮತ್ತೆ ತುಪ್ಪ ಹಾಕೋಬೋದು. ಯಾಕಂದ್ರೆ ಈಗ 1 ಕಪ್ ತುಪ್ಪ ಅಂತಂದ್ರೆ ಕೆಲವ್ರಿಗೆ ಎಲ್ಲರ ಮನೆಗೂ ತುಪ್ಪ ಅಷ್ಟು ಭಾಳ ಇರಂಗಿಲ್ಲಲ್ಲ. ಕೆಲವ್ರು ತುಪ್ಪನ ಇಷ್ಟ ಪಡದೇ ಇರೋರು ನೀವು ಅಡುಗೆಗೆ ಹಾಕೋ ಎಣ್ಣೆ ನೀವು ಯಾವ್ದು ಯೂಸ್ ಮಾಡ್ತೀರಿ ನೋಡಿ ಅದನ್ನು ಹಾಕ್ಕೊಂಡು ನೀವು ಹುರ್ಕೋಬೋದು. ಬಟ್ ತುಪ್ಪನ ಬೆಸ್ಟ್ ನನ್ನ ಪ್ರಕಾರ.
ಆದಷ್ಟು ನೀವು ಹಳ್ಳಿಗಳಾಗಿದ್ರಂದ್ರೆ ಅಂಗಡಿ ತುಪ್ಪನ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಹಿಂಗೆ ದನಗಳು ತೀರ್ತಾವಲ್ಲ ಅವ್ರಂತೇಳಿ ತೊಗೊಂಡು ನೀವು ಬೆಣ್ಣೆ ತೊಗೊಂಡು ತುಪ್ಪನ ಕಾಸ್ಕೋರಿ. ಯಾಕಂತಂದ್ರೆ ನಿಮ್ಗೆ ಯಾವುದೇ ನಂದಿನಿ ಆಗಲಿ ಮತ್ತೊಂದಾಗಲಿ ಅದು ಇದು ತೋರಿಸ್ತಾರಲ್ಲ, ಈಗ ಎಲ್ಲದ್ರೊಳಗೂ ಇರ್ತೈತಿ, ಇಲ್ಲ ಅಂತಲ್ಲ, ಕೆಮಿಕಲ್ ಇರ್ತೈತಿ. ಬಟ್ ನಾನು ಹೇಳೋದೇನಂತಂದ್ರೆ ಬೆಣ್ಣೆನ ತೊಗೊಂಡು ನೀವು ತುಪ್ಪ ಕಾಸ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಬೆಸ್ಟ್. ಮತ್ತು ಈಗ ಆನ್ಲೈನಲ್ಲಿ ಹಳ್ಳಿಗಳಲ್ಲಿ ಮಾರುವಂಥದ್ದು ಹಸುಗಳ ತುಪ್ಪ ನಿಮ್ಗೆ ಈಸಿಯಾಗೆಲ್ಲ ಸಿಗ್ತಾವೆ. ಯಾಕಂದ್ರೆ ಈಗ ಎಲ್ಲರೂ ಬುದ್ಧಿವಂತರಾಗ್ಬಿಟ್ಟಾರ ಮತ್ತು ಒಳ್ಳೆ ತುಪ್ಪನ ಜನರಿಗೆ ತಲುಪಿಸ್ಬೇಕನ್ನೋ ಒಂದು ದೃಷ್ಟಿಯಿಂದ ಆನ್ಲೈನಲ್ಲೆಲ್ಲ ಸೇಲ್ ಮಾಡ್ತಾರೆ. ಅಲ್ಲೆಲ್ಲ ನೀವು ನೋಡಿ ಸರ್ಚ್ ಮಾಡಿ ರಿವ್ಯೂ ಎಲ್ಲ ಚೆಕ್ ಮಾಡಿ ತೊಗೋಬೇಕಾಕೈತಿ. ಮಕ್ಕಳು ಕೆಲವರು ತುಪ್ಪ ಇಷ್ಟಪಟ್ಕೊಂಡು ತಿಂತಿರ್ತಾರೆ, ಅಂಥವ್ರಿಗೆ ಅಂಗಡಿ ತುಪ್ಪ ದಯವಿಟ್ಟು ಕೊಡೋಕೆ ಹೋಗ್ಬೇಡ್ರಿ. ಈಗ ಇದನ್ನು ಹುರ್ಕೋತೇನೆ ನಾನು. ಹಿಂಗೆ ಸಣ್ಣ ಉರಿಲಿನ ಹುರ್ಕೋಬೇಕು, ಹೊತ್ತಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಈಗ ಇದನ್ನು ಹಿಟ್ಟು ಹುರ್ಕೊಂಡೇನಿ. ಇದು ಘಮ ಬರ್ತೈತಿ, ಘಮ ಬರೋವರೆಗೂ ನಾವು ಹುರ್ಕೋಬೇಕು. ತುಪ್ಪ ನಿಮ್ಗೆ ಎಷ್ಟು ನೋಡ್ರಿ, ತುಪ್ಪ ಕೆಲವ್ರು ಜಾಸ್ತಿ ಇಷ್ಟಪಡ್ತಿರ್ತಾರೆ, ಅಂಥವ್ರು ತುಪ್ಪ ನಿಮ್ಗೆ ಜಾಸ್ತಿ ಬೇಕಂತಂದ್ರೆ ನೀವು ಇನ್ನೂ ಜಾಸ್ತಿನ ಹಾಕೋಬೋದು. ಇದು ಹಿಟ್ಟು ಹೆಂಗೆ ಅಂತಂದ್ರೆ ಹಿಂಗೆ ಕಟ್ಟಿದ್ರೆ ಹಿಂಗೆ ಉಂಡೆ ಥರ ಬರ್ತೈತಿ, ಈ ಥರ ಬರ್ಬೇಕು. ಸಣ್ಣ ಉರಿ ಒಳಗನ್ನ ನೀವು ಹುರ್ಕೋರಿ, ಅಂದ್ರೆ ಮಸ್ತ್ ಹುರಿತೈತಿ ಇದು. ಘಮ ಬರ್ತೈತೆ, ಅದೊಂದು ಘಮ ಬರೋವರೆಗೂ ಹುರ್ಕೋಬೇಕು. ಇಲ್ಲಿ ನೋಡಿ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬೋದ ಕಲರ್ ಚೇಂಜ್ ಆಗೈತಿ. ಈಗ ನಿಮ್ಗೆ ಇನ್ನೊಂದು ಸೀಕ್ರೆಟ್ ಟಿಪ್ಸ್ ಒಂದಿಗೆ ಗೋಧಿ ಉಂಡೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ಅರ್ಧ ಕಪ್ನಷ್ಟು ನೀರು ತೊಗೊಂಡೇನಿ. ಅರ್ಧ ಕಪ್ನಷ್ಟು ನೀರು ತಗೊಂಡು ಇಷ್ಟ ಬೆಲ್ಲ ಹಾಕ್ಕೊಳಕತ್ತೀನಿ. ಕಾಣಿಸ್ತೈತಲ್ಲ ನಿಮ್ಗೆ? ಅದನ್ನು ಬೆಲ್ಲನ ನಾವು ಕರಗಿಸ್ಕೋಬೇಕು. ಸ್ವಲ್ಪ ಒಂದು ಎಳೆ ಪಾಕ ಬರುವಂಗೆ ನಾವು ಅದನ್ನು ಕಾಸ್ಕೋಬೇಕು. ಯಾಕಂದ್ರೆ ಉಂಡೆ ಕಟ್ಟಕ್ಕೆ ನಿಮ್ಗೆ ಇನ್ನೂ ಈಸಿ ಆಗಲಿ ಅನ್ನೋ ಒಂದು ಸೀಕ್ರೆಟ್ ಟಿಪ್ಸ್. ಇದು ಕರಗಬೇಕು ಈಗ ಇಷ್ಟು ಬೆಲ್ಲ. ಈಗ ಇದನ್ನು ಪೂರ್ತಿ ಬೆಲ್ಲ ಕರಗಬೇಕು. ನಾನು ಹೇಳಿದ್ನಲ್ಲ, ತೆಳ್ಳಗೆ ಒಂದು ಎಳೆ ಪಾಕ ಬರಬೇಕದ. ಈಗ ಇಲ್ಲೇ ಏಲಕ್ಕಿ ಲವಂಗ ಜಜ್ಜಿ ಪೌಡರ್ ಮಾಡ್ಕೋತೀನಿ. ಈಗ ಇದು ರೆಡಿ ಆಗೈತೆ ನೋಡ್ರಿ. ಇಷ್ಟಾದ್ರೆ ಸಾಕು, ಕಾಣಿಸ್ತೈತಲ್ಲ, ಇಷ್ಟಾದ್ರದ ಕಾಣಿಸ್ತೈತೆ ನೋಡಿ, ಇಷ್ಟಾದ್ರೆ ಸಾಕಿದ. ಗ್ಯಾಸ್ ಆರಿಸ್ಕೋತೀನಿ.
ಬರ್ರಿ, ಈಗ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿ ಗೋಧಿ ಉಂಡಿ ಕಟ್ಟೋಣ್ರಿ. ಉಂಡಿ ಕಟ್ಟೋದು ಇವ್ರಿಗೆ ಇಬ್ಬರಿಗೆ ಟ್ರೈನಿಂಗ್ ಕೊಡಾಕತ್ತೇನ್ರಿ ನಾ, ಕಲಿಸ್ಕೊಡಾಕತ್ತೇನೆ. ಅದನ್ನ ಹಾಕ್ರಿ ಇದ್ರಾಗ.
ಈಗ ಇದಕ್ಕೆ ಬೆಲ್ಲ, ನಿಮ್ಗೆ ಬೆಲ್ಲ ನಾವು ಬೆಲ್ಲ ಜಾಸ್ತಿನ ಯೂಸ್ ಮಾಡ್ತೀವಿ. ನಾವು ಬೆಲ್ಲ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕೊಳ್ಳೋದು. ಈಗ ಅಲ್ಲಿ ಪಾಕನೂ ರೆಡಿ ಐತಿ. ಜಜ್ಜೆ ಜಜ್ಜ ಜಜ್ಜೆ ಜಜ್ಜ ಮಗಳು.
ಅದನ್ನ ಹಿಂಗೆ ತಿಕ್ರಿ.
ನಾ ತಿಕ್ಕನ.
ಹಿಂಗೆ ತಿಕ್ರಿ ಅದನ್ನ ಬೆಸ ಬೆಸ.
ಈಗ ಬೆಲ್ಲ ಇದ್ರೊಳಗೆ ಹಾಕೊಂಡೆ ನಾನು. ಹಾಕೊಂಡ ಎಷ್ಟು ಘಮ ಘಮ ಬರೋದು.
ಏನೋ ಒಂದೊಂದು ಇದು ಐತಿ.
ಅಂದ್ರೆ ಹುರ್ಕೊಂಡಿರ್ತೇವಲ್ಲ, ಆಗ ಬಿಸಿ ಇದ್ದಾಗ ಮಾಡ್ಕೋಬೇಕು. ಅದಿರ್ಲ. ಇದನ್ನ ಇಷ್ಟನ್ನು ತಿಕ್ಕಿ ಕುಡಿಸ್ಕೋಬೇಕು. ಆ ಪಾಕ ಯಾಕೆ ಮಾಡ್ಕೊಂಡೇನೆ ಅಂತೇಳಿ ನಿಮ್ಗೆ ಈ ಕಡೆ ತೋರಿಸ್ತೇನೆ. ಇದು ಸ್ವಲ್ಪ ನೋಡ್ಕೊಂಡ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಹಿಟ್ಟು ಬೆಲ್ಲ ಎಲ್ಲ ಮಿಕ್ಸ್ ಆಗ್ಬೇಕು. ಅದನ್ನ ಇದನ್ನ ಹಾಕೊಂಡ್ರೆ ಪೌಡರ್ ಏಲಕ್ಕಿನ.
ಇದು ಏಲಕ್ಕಿ ಪೌಡರ್.
ಹಂಗ ಸುರಿ.
ಈ ಪೌಡರ್ ಇದ್ರೊಳಗೆ ಮಿಕ್ಸ್ ಮಾಡ್ಕ್ರಿ. ತಿಕ್ರಿ ಅದನ್ನ ಹಿಂಗ ಹಿಂಗ ತಿಕ್ರಿ.
ಹಾಂ ರೀ.
ತಿಕ್ರಿ.
ಲೊಕ್ಕ ಪೌಡರ್.
ಈಗ ಬಂದ ಮೊದಲು.
ಊಟ ಮಾಡ್ಕೊಂಬಂದು.
ನಿದ್ದೆ ಬರ್ತದ ತಡಪ್ಪ.
ನೀವಿಬ್ರು ಊಟ ಮಾಡಾಕ್ತೀರ, ನಂದು ಕೆಲಸ ಐತದ.
ಬಂದ್ ಮಾಡಕ್ಕಾಗೋದು, ಬಂದು ಉಂಡೆ ಕಟ್ಟಾಕ ಉಂಡು ಗೆಂಡಕ್ಕ. ಬೆಲ್ಲ ಇದನ್ನ ಗಂಟು ಇಲ್ದಂಗೆ ಜಜ್ಕೋಬೇಕ. ಈಗ ಇಷ್ಟು ಮಿಕ್ಸ್ ಮಾಡೀನಿ. ನಾವ್ ಇದನ್ನ ಹಿಂಗ ಉಂಡಿ ಕಟ್ಕೊಂಡ್ರು ಬರ್ತೈತಿ, ಉಂಡೆ ಆಕೈತಿ. ಇದ ಒಂದ್ ಈಟ್ ತಿಕ್ ಕಟ್ಟಬೇಕಾಕೈತಿ, ಹಿಂಗ ಉಂಡೆ ಆಕೈತಿ ಇದ. ಈಗ ಇದು ಉಂಡೆ ಆಕೈತಿ. ನಾವು ತಿನ್ನೋ ಮುಂದೆ ಹಿಂಗೆಲ್ಲ ಜರ್ನಿ ಮಾಡ್ಬೇಕಾದ್ರ ಅಥವಾ ಹಿಂಗೆ ಯಾರಿಗಾದ್ರೂ ಹಾಕೊಟ್ಟಾಗ ಹಿಂಗೆ ತಿನ್ಬೇಕಾದ್ರೆ ಏನಕ್ಕೈತೆ ಅಂತಂದ್ರ ಹಿಟ್ ಇದ ಹಂಗ ಪೌಡರ್ ಉದುರ್ತೈತಿ. ಹಂಗಾಗಿ ಆ ಥರ ಆಗ್ಬಾರ್ದು ಅನ್ನೋ ಒಂದು ರೀಸನ್ ಇಂದಾಗೆ ಇದನ್ನೊಂದಿಟ್ಟ ಪಾಕ ಮಾಡ್ಕೊಂಡಿರೋದು. ಸ್ವಲ್ಪ ಸ್ವಲ್ಪ ಹಾಕೋದೆ ನಾನು. ಅದ್ರೊಳಗೆ ಬೇರೆ ಬೆಲ್ಲ ನೀರು ಅಷ್ಟೇ ಇರ್ತೈತಲ್ಲ, ಮತ್ತು ಉಳಿತಂದ್ರೆ ನಾವು ಬೇಕಾದ್ರೆ ಅದನ್ನ ಚಾಕಟಿ ಯೂಸ್ ಮಾಡ್ಕೋಬೋದು. ಎಷ್ಟು ಬೇಕಲ್ಲ ಅಷ್ಟ ಮಾಡ್ಕೊಳ್ಳೋದು, ಭಾಳ ಏನು ಬೇಡ, ಸ್ವಲ್ಪ. ಯಾಕಂದ್ರೆ ನಾವು ತಿನ್ನೋ ಮುಂದೆ ಅದ ಹಿಂಗೆ ಪೌಡರ್ ಪೌಡರ್ ಬೀಳಬಾರ್ದು ಅನ್ನೋ ಒಂದು ಕಾರಣದಿಂದಾಗಿ ಅಷ್ಟ.
ಬೀಳ್ಬಾರ್ದು ಅನ್ನೋದು ಒಂದೇ ತೆಗೆದು.
ಮೊನ್ನೆ ಅಂದ್ರೂ ಮಸ್ತಾಗಿದ್ರು, ಮೊನ್ನೆ ಸೇಮ್ ಹಿಂಗ ಮಾಡಿದ್ ನಾನು. ಇದೊಂದು ಸೀಕ್ರೆಟ್ ಟಿಪ್ಸ್. ಕೆಲವರ ಏನ್ ಮಾಡ್ತಾರಂತಂದ್ರ ಪೂರ್ತಿ ಪಾಕನ ಮಾಡ್ಕೊಂಡಿರ್ತಾರ, ಪಾಕ ಮಾಡ್ಕೊಂಡು ಉಂಡಿ ಕಟ್ತಾರ. ಹಂಗ ಉಂಡಿ ಕಟ್ಟಬಾರ್ದು.
ಅವು ಭಾಳ ದಿನ ಇಡಕ್ ಬರಂಗಿಲ್ಲ. ನಾವ್ ಇವನ್ನ ಎಷ್ಟು ದಿನ ಬೇಕಾದಷ್ಟು ದಿನ ಇಡ್ಬೋದು. ಒಂದು ತಿಂಗಳವರೆಗೂ ನಾವು ಇವನ್ನ ಇಡ್ಬೋದು. ಮಸ್ತ್ ಆಕ್ಕಾವ. ಇನ್ನು ನಾವು ಈ ಥರ ಪಾಕ ಮಾಡ್ಕೊಳ್ಳಾರ್ದನ್ನ ಬರೀ ತಿಕ್ಕಿ ತಿಕ್ಕಿ ಕಟ್ಟಿದ್ವಿ ಅಂದ್ರೆ ಒಂದು ತಿಂಗಳವರೆಗೂ ಆರಾಮ್ಸೆ ಬರ್ತಾವು. ಇನ್ನು ಹೊಳ್ಳಿ ಮತ್ತೊಮ್ಮೆ ಕುಡಿಸ್ಕೋಬೇಕು, ಹಿಂಗೆ ತಿಕ್ಕೋಬೇಕು. ಉಂಡಿ ಕಟ್ಟಾಕು ಈಸಿ ಆಕೈತಿ ಇದ, ಮತ್ತು ತಿನ್ನೋ ಮುಂದೂ ರುಚಿ ಅಂತ ಅನಸ್ತಾವ. ಏನ್ ಮಾಡ್ತಿ? ಏನ್ ಮಾಡ್ಬೇಡ, ನೀ ಏನ್ ಮಾಡ್ಬೇಡ. ಈಗ ಇದನ್ನು ಮತ್ತೆಷ್ಟು ಮಿಕ್ಸ್ ಮಾಡ್ಕೋತೇನೆ.
ಹಿಂಗೈತೆ ಕಾಲು. ಪುಣ್ಯ ಮಾಡೋರ್ ಕಾಲಿಲ್ರಿ ಇದು. ಹೆಲ್ಪ್ ಮಾಡಾಕತ್ತ ಹೋದ್ನ್ಯಾ. ಏ ಅದಕ್ಕೆ
ಕಣ್ಣು ಯಾಕೆ ಕೆಂಪಾಗ್ಯದಡಪ್ಪ?
ಗುಳಿಗೆ ತರ್ಬೇಕು ಬಿಡುವ, ಒಂದು ಕಾಲು ಹೊಸಾಗಿರುತ್ತೆ. ಆನ್ ಹೆಚ್ಚಾತಂದ್ರೆ ಏನಾಕತ್ತಿ? ಗಟ್ಟಿ ಕಣ್ಣು ಕಲ್ತೋಗ ಯಾರೋ ಕಟ್ಟಿದ್ದಾಗಿದ್ದ.
ಎರ್ನಾಡ್ ಕಡೆ ಹಂಗೆ ಮಾಡ್ತಾರೆ. ಆ ಕಡೆ ನಮ್ಮೂರ್ ಕಡೆ ಅನ್ನ ಹಾಕೇ ಕಟ್ತಾರ.
ತೋ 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 ತೋ, ನಿಮ್ಮ ಮೂರು ಸುದ್ದಿ ತೆಗಿಬೇಡ.
ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ಕಾಣ್ಸಾಕತೈತಿ. ಮೊನ್ನೆಗಿಂತ ಭಾಳ ಹದವಾಗಿ ಬಂದೈತಿ. ಮಣ್ಣು ಮಸ್ತ್ ಆಗೈತಿ ಇಲ್ಲ ಅಂತಲ್ಲ, ಅದಕ್ಕಿಂತ ಇದ ಮಸ್ತ್ ಆಗೈತಿ. ಅದೇನು ಇಷ್ಟು ಪಾಕ ಕಾಸ್ಕೊಂಡಿದ್ನಲ್ಲ, ಅದಿಷ್ಟು ನಾನು ಹಾಕೊಂಡೇನಿ. ಇದ್ರೊಳಗೆ ಹಾಕೊಂಡ ಎಲ್ಲ ಮಿಕ್ಸ್ ಮಾಡೇನಿ. ಈಗ ಉಂಡಿ ಕಟ್ಟುನ್ ಬರ್ರಿ. ಎಷ್ಟು ಮಸ್ತ್ ಅಕ್ಕ ನೋಡ್ರಿ ಉಂಡಿ. ನಂಗೆ ಹಿಂಗೆ ಎರಡು ಕೈ ಕಟ್ಟಕ್ಕೆ ಬರಂಗಿಲ್ಲ. ಹಂಗಾಗಿ ನಾನು ಏನು ಮಾಡ್ತೇನೆ ಅಂತಂದ್ರೆ ಒಂದ ಕೈಲಿ, ಎರಡು ಕೈಲೆ ಒಂದ ಉಂಡಿ ಕಟ್ತೇನೆ. ಕಟ್ತಾರ ಒಬ್ಬೊಬ್ರು, ಕಟ್ತಾರಲ್ಲ ಉಂಡಿಶ.
ನಾ ಹಂಗ ಕಟ್ತೀನಿ ಮತ್ತೆ. ಹಿಂಗ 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 ಕಟ್ಬಿಡೋಣ. ಹಿಂಗ ಮೂರು ಬಳೆ ತಗೋಬೇಕು ಹಿಂಗ ಹಿಂಗ ಹಿಂಗ.
ನೀ ಹಂಗ ಕಟ್ತಿದ್ದೀನ?
ಹಿಂಗ.
ಹಿಂಗ್ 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 ಕಟ್ತಾರ.
ಹಿಂಗ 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 ಕಟ್ಟಿದ ಹಿಂಗ ಹೋಗಿ ಹಿಂಗ ಮಾಡ್ಬಿಡೋಣ. ಸುಮ್ಮನೆ ನಂದು ಇಲ್ಲಿ ಕೈ ಕಬ್ಬಿಣ ರಾವ್ದು ಇರ್ತೈತೆ ಅದಕ್ಕೆ.
ಅಕ್ಕ,
ಇವತ್ತಿನ ರೆಸಿಪಿ ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತೆ ಶೇರ್ ಮಾಡ್ರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಎಷ್ಟು ಉಂಡೆ ಅಕ್ಕಾವ ಅಂತ ಹೇಳಿ ತೋರಿಸ್ತೇನೆ ನಾವು. ಮಸ್ತ್ ಹದವಾಗಿ ಬಂದೈತಿ. ಇದ್ರೊಳಗೆ ಬೇಕಿದ್ರ ಪುಟಾಣಿ ಹಾಕೋತಾರ ಮಧ್ಯೆ ಒಂದೊಂದು ತಿನ್ನೋ ಮುಂದ್ ಸಿಕ್ಕ್ರ ಸಿಗ್ತಾವಲ್ಲ, ರುಚಿ ಅನ್ಸ್ತಾವ. ಪುಟಾಣಿ, ದ್ರಾಕ್ಷಿ ಇವನ್ನೆಲ್ಲನೂ ಹಾಕೋಬೋದ. ಬಟ್ ನನಗೆ ಇಷ್ಟ ಆಗಂಗಿಲ್ಲ ಪುಟಾಣಿ ದ್ರಾಕ್ಷಿ, ಹಂಗಾಗಿ ನಾನು ಹಾಕಂಗಿಲ್ಲ. ಇಲ್ಲ ಕೆಲವರು ಶೇಂಗಾ ಕಾಳನ್ನು ಹಾಕ್ತಾರ. ಇದು ಸಿರ್ಸಂಗಿ ಕಡೆ ಹೆಂಗ್ ಮಾಡ್ತಾರ ಅಂತಂದ್ರ
ತಂಗಿ, ಇನ್ನೊಂದು ಇಟ್ಟು ತಗೊಲ್ಲ ಹಿಟ್ಟು.
ಶೇಪ್ ಚಲೋ ರೌಂಡ್ ಆಗಿ.
ದೊಡ್ಡ ಹೋಗ್ತಾ ಸಣ್ಣ ಆಗ್ತದೆ ನೀ ಏನಂದಿ?
ಸಣ್ಣ ಮಾಡು, ದೊಡ್ಡ ಹಾಕೊಂಡು.
ದೊಡ್ಡ ಹಾಕತ್ತಾವ ಅಂತ.
ಇಟ್ಟಿಟ್ಟು.
ಪೂರ್ತಿ ಹಣ ಹಾಕಿನ ಮಾಡ್ತಾರ. ಬಟ್ ಹಿಂಗ್ ಮಾಡ್ಬೇಕು. ಹಿಂಗ್ ಮಾಡಿದ್ರ ಮಸ್ತ್ ರುಚಿ ಆಕ್ಕಾವ ಉಂಡಿ. ಈಗ ನೋಡ್ರಿ, ಇಷ್ಟು ಸಿಂಪಲ್ ಆಗಿ ಉಂಡಿ ಕಟ್ಟೋದು. ಇಷ್ಟು ಉಂಡಿ ಕಟ್ಟೋದು ಆದಿನ ತೋರಿಸ್ತೇವೆ ನಾವು.
ನೋಡಿದಿರಲ್ಲ ಫ್ರೆಂಡ್ಸ್, ಉಂಡಿ ಮಾಡೋದು ಹೆಂಗಂತ ಹೇಳಿ. ಕರೆನ ಭಾಳ ಅಂದ್ರೆ ಭಾಳ ರುಚಿಯಾಗ್ಯಾವ. ನೀವು ಒಂದ್ಸಲ ಏನಾದ್ರು ಉಂಡಿನೂ ಬೇಡ ಅಂತ ಹೇಳ್ತಾರ ಮನ್ಯಾಗಿನ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಎಲ್ಲರೂ ಅಷ್ಟು ಇಷ್ಟ ಪಡ್ಕೊಂಡು ತಿಂತಾರ. ನಿಮ್ಗೆ ಏನಾದರೂ ಡೌಟ್ ಇತ್ತಂತಂದ್ರೆ ನೀವು ಕಮೆಂಟ್ ಮಾಡ್ರಿ, ಖಂಡಿತ ನಾನು ನಿಮ್ಗೆ ಆನ್ಸರ್ ಮಾಡೋ ಅಂತ ಪ್ರಯತ್ನ ಮಾಡ್ತೇನೆ. ನನಗಂತೂ ನೋಡಿದ್ರ ಬಾಯಿ ಜೋಳ ಜೋಳ ನೀರು ಬರಾಕತ್ತ. ಹೋದಿವಿ ನೀನು ತಿನ್ನು. ತಿನ್ನೋದು.
ನಾನು ಭಾಳ ಆಕತೈತಿ.
ಆಕೆ ಭಾಳ ಆಕೈತಂತ, ಭಾಳ ಆಕೈತಂತ ನಾನು ದೊಡ್ಡಪ್ಪಂದ ಕಸ್ಕೊಂಡಾಕೆ.
ಇದು ಅರ್ಧ ಐತಿ.
ಹಲೋ ರೀ.
ಆಚೆ ಒಂದ್ ಎಂಟು ಇವ ಅವ್ರಿಗಷ್ಟ.
ಯಾರು?
ಏನೇ ತಿಂತಿಲ್ಲ.
ಹಾ.
ಅವ್ರಿಗೆ.
ನಾವು ಐದು ಜನ, ಒಮ್ಮೆ ನನ್ ಬಿಡು, ಅವ್ರ ನಾಲ್ಕು ಜನ ಇದ್ರು. ಆರು.
ಎಷ್ಟು ನೋಡು, ಅಷ್ಟು ಬಿಡಿ ಆಗೋದು.